Hello guys, welcome back to another vlog. ಇವತ್ತು ಸ್ಯಾಟರ್ಡೆ, ಹಾಗೆ ತುಂಬ ದಿನ ಆಯಿತು ವ್ಲಾಗ್ ಮಾಡಿದೆ. ಆ್ಯಂಡ್ ಯಾಕೋ ಒಂದು ಸ್ವಲ್ಪ ಬ್ಯುಸಿ ಬ್ಯುಸಿ ಅಂತ ಅಂದ್ಕೊಂಡು ಅನಿಸ್ತಾ ಇದೆ. ಯಾಕಂತ ಹೇಳಿದ್ರೆ ಆಫೀಸಿಂದ ಬಂದ ತಕ್ಷಣ ಮನೆ ಕೆಲಸ ಆದೀತು ಅಂತ ಆಗುತ್ತೆ. ಆ್ಯಂಡ್ ಸ್ಟಿಚಿಂಗ್ ಮೆಷಿನ್ ತಗೊಂಡಿರೋದ್ರಿಂದ ಅದನ್ನು ಸ್ವಲ್ಪ ಟ್ರೈ ಮಾಡಿ ನೋಡೋಣ ಅಂತ ಹೇಳ್ಬಿಟ್ಟು ಮೊನ್ನೆಯಿಂದ ಒಂದು ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಿದೆ ಗೈಸ್. ಹಾಗೆ ಒಂದು ಟಾಪ್ ಪೀಸ್ ಕೂಡ ತಗೊಬಂದಿದೆ ಆಯಿತಾ, ಅದನ್ನು ಕೂಡ ಅರ್ಧ ಮಾಡಿ ಇಟ್ಟಿದ್ದೀನಿ. ಇನ್ನು ಅದನ್ನು ಕಂಪ್ಲೀಟ್ ಮಾಡೋದಕ್ಕಾಗಿಲ್ಲ. ಅಂದರೆ ಬರೋಷ್ಟರಲ್ಲಿ ಸಿಕ್ಸ್ ಸಿಕ್ಸ್ ಓ ಕ್ಲಾಕ್ ಆಗುತ್ತೆ ಅಲ್ವಾ. ಆ್ಯಂಡ್ ಸ್ವಲ್ಪ ಹೊತ್ತು ಕೂತ್ಕೊಂಡ್ರೆ ಲೇಟ್ ಆಗಿಬಿಡುತ್ತೆ. ಮಕ್ಕಳನ್ನು ಸ್ವಲ್ಪ ಸ್ವಲ್ಪನಾದರೂ ಮಾತಾಡಿಸ್ಬೇಕಲ್ಲ, ಹಾಗೆ ಅಡುಗೆ ಎಲ್ಲ ಅಮ್ಮ ಮಾಡ್ತಾರೆ. ಆದರೂ ಸ್ವಲ್ಪ ಬ್ಯುಸಿ ಬ್ಯುಸಿ ಅಂತ ಅನ್ನಿಸಿ ವ್ಲಾಗ್ ಮಾಡೋದಕ್ಕೆ ಆಗಿಲ್ಲ. ಇವತ್ತು Prank ಮಾಡುವ ಅಂತೇಳಿ ಅಂದ್ಕೊಂಡಿದ್ದೀನಿ. ನಾನು ಅಮ್ಮನ ಸ್ವಲ್ಪ ರೆಡಿ ಆಗ್ಲಿಕ್ಕೆ ಹೇಳಿದ್ದೀನಿ ಆಯ್ತಾ ಗೈಸ್. ಬರ್ತಾರೆ ಇವಾಗ, Prank ಮಾಡೋಣ ಒಂದು. ಈಗ ನಾನು ಎಂಥಾರು ಹೇಳ್ತೀನಿ, ನೀ ಹೌದು ಅಂತ ಹೇಳೋಕು.
ಹ್ಞೂ ಹ್ಞೂ
ಆ ನಾ ಎಂತ ಹೇಳಿ ಕಸ ಹೌದು ಅಂತ ಹೇಳೋಕು.
ನಾನು ಹೌದು ಅಂತ ಹೇಳ್ಬೇಕಾ?
ಹಾಂ ಅಲ್ಲ, ನಾ ಈಗ ಈಗ ನಾನುಂಟಲ್ಲ ಬೆಳಗತ್ತ ಬೇಗ ಹೇಳ್ತೀನಿ ಅಂತ ಹೇಳ್ತೀನಿ, ಕೆಲಸ ಎಲ್ಲ ನಾನೇ ಮಾಡೋದಂತ ಹೇಳೋದು, ನೀ ಎಂತ ಮಾಡಕ್ಕಲ್ಲ ಅಂತ.
ಹಾಂ ಹ್ಞೂ ಹ್ಞೂ ನಾನು ಹೇಳ್ಬೇಕಾ?
ಹಾಂ
ಯಾಕೆ ಹಂಗೆ ಹೇಳ್ಬೇಕು?
ನಿಲ್ಲು ನಿಲ್ಲಿಲ್ಲ ಹೇಳ್ತೀನಿ ಎಲ್ಲ ನಾನೇ ಮಾಡೋದಂತ ಹೇಳಿ, ನೀ ಸುಮ್ಮನಿರೋಕಾಯ್ತಾ ಐಸ.
ಆ ಚಂದಲ್ಲನೇ. ಹ್ಞೂ ಹ್ಞೂ
ನಾನು ನಾಲ್ಕೂವರೆಗೆ ಹೇಳ್ತೇನೆ ಆಯ್ತಾ.
ಹ್ಞೂ ಹ್ಞೂ
ನಾಲ್ಕೂವರೆಗೆ ಎದ್ದು ಮನೆ ಎಲ್ಲ ಕ್ಲೀನ್ ಮಾಡ್ತೇನೆ. ಮತ್ತೆ ಕೋಳಿಗೂಡೆಲ್ಲ ಕ್ಲೀನ್ ಮಾಡ್ಲಿಕ್ಕೆ ಉಂಟು ಗೈಸ್. ಕೋಳಿಗೂಡೆಲ್ಲ ಕ್ಲೀನ್ ಮಾಡಿ ನೆಲ ಒರೆಸಿ ಪಾತ್ರೆ ತೊಳೆದು
ಎಂತ ಎಂತ ಮಾತು, ನರ್ಕದ ಮಾತು, ಬೇರೆ ಮಾತಾಡು.
ಬೇರೆ ಇಲ್ಲ ಗೈಸ್, ನಾನು ಬೆಳಿಗ್ಗೆ ನಾಲ್ಕೂವರೆಗೆ ಹೇಳ್ತೇನೆ.
ಬೆಳಿಗ್ಗೆ ರಾತ್ರಿ ಕ್ಲೀನ್ ಮಾಡಬೇಕು ಬೇಗ ಎದ್ದು ಅಂತ ಹಂಗೆ ಹೇಳೋದು.
ಹಂಗಲ್ಲ ಹಂಗಲ್ಲ, ನಾನು ನಾಲ್ಕೂವರೆಗೆ ಹೇಳ್ತೀನಮ್ಮ. ನಾಲ್ಕೂವರೆಗೆ ಎದ್ದು ಗೈಸ್, ಎಂತ ಗೊತ್ತುಂಟಾ, ಬೆಳಿಗ್ಗೆ ಎದ್ದು ಫ್ರೆಶ್ ಫ್ರೆಶ್ ಅಪ್ ಆಗಿ ಮನೆ ಗುಡಿಸಿ ಕ್ಲೀನ್ ಮಾಡಿ ನೆಲ ಒರೆಸಿ
ತಾಯಿ ತಿಂಡಿ ತಾಯ ಆಯಿತು, ಚಂದ ಕಲಗನೆ
ಗೈಸ್. ಅಷ್ಟಿಂದ ಸುಮ್ಮನೆ ಇರೋಕು ಮಾತಿರಕ್ಕಿಲ್ಲ ಗೈಸ್. ನಾನು ನಾಲ್ಕುವರೆಗೆ ಎದ್ದು ಫಸ್ಟ್ ಫ್ರೆಶ್ ಅಪ್ ಆಗಿ ಬಂದು ನೆಲ ಒರೆಸಿ, ಅಲ್ಲ ಸಾರಿ ಕಸ ಗುಡಿಸಿ ನೆಲ ಒರೆಸಿ ಆ್ಯಂಡ್ ಮತ್ತೆ ಬ್ರೇಕ್ಫಾಸ್ಟ್ ಮಾಡ್ಲಿಕ್ಕೆ ಹೋಗ್ತೀನಿ ಆಯಿತಾ.
ಇಡ್ಲಿ ಚಾಯ್.
ಅಮ್ಮ ಎಲ್ಲ ಹೇಳುವಾಗ ಎಷ್ಟು ಎಂಟೂವರೆ ಆಗ್ತದೆ ಗೈಸ್. ಎಂಟೂವರೆ ಆಗಿ ಎಂತ ಕೆಲಸ ಮಾಡೋದಿಲ್ಲ ಆಯಿತಾ, ಸುಮ್ಮನೆ ಕೂತ್ಕೊಳ್ಳೋದು ಸೋಫಾದಲ್ಲಿ ಎದ್ದು
ಹೌದೌದು,
ಎದ್ದು ಸೋಫಾದಲ್ಲಿ ಕೂತ್ಕೊಳ್ಳೋದು ಗೈಸ್, ಒಂದೇ ಒಂದು ಕೆಲಸ ಮಾಡೋದಿಲ್ಲ ಆಯ್ತಾ
ಇದು ದೂರದಂಗೆ ಆಗುತ್ತೆ, ಎ ಸಿ ಆಗುತ್ತೆ ಅದು.
ಗೈಸ್. ಅಲ್ಲಿ ನೋಡಿ ಗೈಸ್, ಅಪ್ಪ ಉಂಟಲ್ಲ ಬೆಳಿಗ್ಗೆ ಆರು ಗಂಟೆಗೆ ಚಹಾ ಕುಡಿಲಿಕ್ಕೆ ಬರ್ತಾರೆ. ಆರು ಗಂಟೆಗೆ ಚಹಾ ಎಲ್ಲ ರೆಡಿ ಮಾಡಿ ಚಹಾ ಎಲ್ಲ ಕೊಡುದು ಗೈಸ್. ನಾನು ಆರು ಗಂಟೆಗೆ ತಿಂಡಿ ಎಲ್ಲ ರೆಡಿ ಮಾಡಿರ್ತೇನೆ ಆಯ್ತಾ.
ನೀ ಹಾಕೊಳ್ಳೋದನ್ನ ಅಮ್ಮನ ದೂರ್ದಂಗೆ ಆಗುತ್ತೆ ನೀನು ಹೇಳಿದ್ರೆ.
ಅಮ್ಮ ಸುಮ್ಮನಿರು. ನಾಲ್ಕುವರೆಗೆ ಹೇಳ್ತೇನೆ. ನಾಲ್ಕುವರೆಗೆ ಎದ್ದು ಆ, ಎಂತ ಫ್ರೆಶ್ ಅಪ್ ಆಗಿ ಫಸ್ಟ್ ಚಹಾ ಮಾಡ್ಲಿಕ್ಕೆ ಹೋಗ್ತೇನೆ ಗೈಸ್. ಚಹಾ ಮಾಡಿ ಮತ್ತೆ ತಿಂಡಿಗೆ ಸಹ ರೆಡಿ ಮಾಡಿ ಆ,
ಕೊಡೆ ಅದು ಎಂತ ಕದು? ನಾ ಪದ್ಯ ಹೇಳ್ತೀನಿ. ಕಡ್ಲಿಗೋಗಿ ಬರ್ತೇನೆ, ಕಡ್ಲ ಮೀನು ತರ್ತೇನೆ, ಗರ್ಭಿಳಕ್ಕ ಮಂಚಕ್ಕೆ ಈ ಮಲ ಮೆಂಚಕ್ಕೆ ಹೋಗಿ ಬರ್ತೇನೆ, ತುಂಬ ಮೀನ್ ತರ್ತೇನೆ, ಗಾಳಿ ಜೋರಾಗಿದೆ, ತೆರೆ ಹೆಚ್ಚಾಗಿದೆ, ಮತ್ತೆ ಬರ್ತೇನೆ ನಾನು, ಚಿಂತೆ ಮಾಡಬೇಡ ನೀನು, ಹೋಗಿ ಬರ್ತೇನೆ, ದೇವ್ರಾಟ ಹಿಡ್ಕೊಂಡು ಬರ್ತೇನೆ.
ಗೈಸ್, ಇದು ನನ್ನ ಚೈಲ್ಡ್ಹುಡ್ ಅಲ್ಲಿ ಹೇಳ್ತಾ ಇದ್ರು ಅಪ್ಪ, ನಂಗೆಂತ ಇಷ್ಟ ಐತೆ. ಚಪ್ಪಲಿ ತಿಟ್ಟು ಅಬ್ಬೆ. ಹ್ಮ್ ನಾನು ಮಾಡ್ಬೇಡ ನೀನು, ಹೋಗಾತೀನಿ, ಆಟ ಆಡಿ ಬರ್ತೀನಿ.
ಸಾಕು.
ಸಾಕ? ಇದೇ ಅಲ್ಲ ನಮ್ಮ ಇದು. ಈಗ ನಾಲ್ಕುವರೆಗೆ ಹೇಳ್ತೇನೆ ಗೈಸ್ ನಾನು ಫಸ್ಟ್.
ಅದೆಲ್ಲ ಎಂತ ಕದು?
ನಿಲ್ ನಿಲ್ ನಿಲ್ಲು ನಿಲ್ಲು, ಸುಮ್ಮನೆ ಇರೋಕು ನೀನು. ಇಲ್ಲಿ ನೋಡೋಕು, ಸುಮ್ಮನೆ ಹೌದು ಅಂತ ಹೇಳೋಕು ಗೈಸ್. ನಾನು ನಾಲ್ಕುವರೆಗೆ ಹೇಳ್ತೇನೆ ಗೈಸ್. ನಾಲ್ಕುವರೆಗೆ ಎದ್ದು ಆ, ಕಸ ಗುಡಿಸಿ, ನೆಲ ಒರೆಸಿ, ಪಾತ್ರೆ ತೊಳೆದು ಮತ್ತೆ ತಿಂಡಿ ಎಲ್ಲ ರೆಡಿ ಮಾಡ್ತೇನೆ.
ನೆಲ ಒರೆಸಿ, ತಿಂಡಿ ಮಾಡಿ,
ತಿಂಡಿ ಎಷ್ಟು? ಆರು ಗಂಟೆಗೆ ತಿಂಡಿ ಆಗ್ತದೆ ಗೈಸ.
ಚಹಾ ತಿಂಡಿ ಆಯಿತು, ಹಾಲು ಬಿಸಿ ಆಯಿತು, ನೀರು ಬಿಸಿ ಆಯಿತು, ಅಕ್ಕಿ ಇವಾಗ ಅನ್ನ ಚಂಗ್ ಅತ್ತಂಗ ಅನ್ನ ಬಿಸಿ ಆಯಿತು, ಸಾಂಬಾರು ಬಿಸಿ ಆಯಿತು, ಎಲ್ಲ ಬಿಸಿ ಆಯಿತು ಮಾಡಿ.
ಆರು
ಯಾರ ಪ್ರಾಫಿಟ್
ಗೈಸ್, ಆರು ಗಂಟೆಗೆ ಆರು ಗಂಟೆಗೆಲ್ಲ ಚಹಾ ತಿಂಡಿ ಎಲ್ಲ ರೆಡಿ ಆಗ್ತದೆ ಗೈಸ.
ಒಂದು ಗಂಟೆಯೊಳಗೆಲ್ಲ ಆಯಿತು.
ಅಷ್ಟೊತ್ತಿಗೆ ಅಪ್ಪ ಅಪ್ಪನಿ ಅಪ್ಪ ಬರ್ತಾರೆ ಫಸ್ಟ್ ಚಹಾ ಕುಡಿಲಿಕ್ಕೆ. ಅಪ್ಪನಿಗೆ ಆರು ಗಂಟೆಗೆ ಚಹಾ ತಿಂಡಿ ಎಲ್ಲ ಕೊಟ್ಟಾಗ್ತದಲ್ಲ. ಆಮೇಲೆ ಮಗನನ್ನು ಎಬ್ಬಿಸ್ತೇನೆ ಗೈಸ್ ಏಳು ಗಂಟೆಗೆ. ಅವನನ್ನು ಎಬ್ಬಿಸಿ ಸ್ಕೂಲಿಗೆ ರೆಡಿ ಮಾಡಿಸಿ ಅವನಿಗೆ ತಿನ್ನಿಸ್ತೇನೆ. ಮತ್ತೆ ಅಮ್ಮ ಹೇಳ್ತಾರೆ ಆಯ್ತಾ, ಎಂಟು ಗಂಟೆಗೆ ಅಮ್ಮ ಹೇಳುದು. ಅಮ್ಮ
ಇದೆಂತ ಮಾತು ಆಯ್ತು? ಇದು ಒಳ್ಳೆ ಇಲ್ಲ, ಹಾಕ್ಬೇಡ ಇಲ್ಲಿ ನರ್ಕ.
ಅಮ್ಮ ಎಂಟು ಗಂಟೆಗೆ ಎದ್ದು ಕೂತ್ಕೊಳ್ತಾರೆ ಆಯ್ತಾ. ಕೂತ್ಕೊಂಡು ಕೂತ್ಕೊಂಡು ಅಲ್ಲಿಗೆ ಚಹಾ ತಂದು ಕೊಡ್ಬೇಕು, ಹಾಗೆ ತಿಂಡಿ ಸಹ ತಂದು ಕೊಡ್ಬೇಕು ಆಯ್ತಾ.
ಯಾಕೋ ತಂದು ಕೊಡೋ ಕೈ ಕಾಲಿಲ್ಲ ನಂಗೆ. ಅದು ದೂರದಂಗೆ ಆಗುತ್ತೆ ಕಣೆ, ಅದು ಚಂದಕ್ಕಲ್ಲ ಕಣೆ ದೂರದಂತ.
ಹಾಗೆ ಹೇಳಕ್ ಆಗ್ದಮ್ಮ, ನೀನ್ ಸುಮ್ಮನಿರು.
ಏಸನದು ತಿಂಡಿ ಸಹ ತಂದು ಕೊಡೋ ಎಂಥದ್ದು ಮಾಡಿದ್ರು ನಾನು.
ಎಸ್, ಇಲ್ಲ ಇಲ್ಲ ಗೈಸ್,
ನನ್ನ ಕೆಲಸ ಪೂರ ಕ್ಲೀನ್ ಸಾಕು.
ಇಲ್ಲ ಗೈಸ್, ಅಮ್ಮ ಎಂಟು ಗಂಟೆಗೆ ಹೇಳುದಾಯ್ತಾ.
ಅದಾಯ್ತಿಲ್ಲ, ಅದೆಲ್ಲ ಎಂತ ಮಾತು, ನರ್ಕದ ಮಾತು.
ಪದ್ಯ ಹೇಳಮ್ಮ ಒಂದು. ಅಮ್ಮ ಒಂದು ಪದ್ಯ ಹೇಳು, ಒಂದು ಪದ್ಯ ಹೇಳು.
ನಾಲ್ಕು ಬೇಡ ಅಂತ ಕಳಿಸಿದ್ದಾರೆ ಅಷ್ಟೇ.
ಅಮ್ಮ ಒಂದು ಪದ್ಯ ಹೇಳು.
ಇನ್ನೊಂದು ಯಾವ್ದು ನಂಗೆ ಬರಕಲ್ಲ.
ಒಂದೇಳು, ಒಂದು
ಪೂರ ಬರಕಲ್ಲ ಕಣೆ, ಇಡೀ ಬಂದ್ರೆ ಚಂದಾಗುತ್ತೆ.
ಒಂದೇಳು, ಬೇಗ ಬೇಗ ಒತ್
ದೋಣಿ ಸಾಗಲಿ ಮುಂದೆ ಹೋಗಲಿ, ದೂರದಿ ಉಸಿರಲಿ, ತೆರೆಯ ಮೇಗಡೆ ಹಾರಲಿ, ಉಣ್ಣಗೆಂಡಿ ರುಮುಕಿ ಸೇರಿ. ಟಾಚ್ ಬರ್ದಂದು ಹೇಳೋದು ಅತ್ಲಾಗ, ಮತ್ತೆಂತ ಮಾಡೋದು?
ಮತ್ತೆ
ಹ್ಞೂ, ಮತ್ತೆಂತ ಹೇಳೋದು?
ಇನ್ನೊಂದು ಪದ್ಯ.
ಅದು ಕಡಲೆ ಯೋಗ ಬರ್ತೀನಿ ಅಂತ ಹೇಳಿ ಆಯಿತು.
ಗಂಟೆ ಒಂಬತ್ತಾಯಿತು, ಹಾಗೆ ಬ್ರೇಕ್ಫಾಸ್ಟ್ ಮುಗಿಸ್ಬೇಕು.
ಮತ್ತೊಂದು ಹೇಳಿ.
ಇವತ್ತು ತಿಂಡಿ ಕೂಡ ಅಮ್ಮನೇ ಮಾಡಿದ್ದು ಆಯ್ತಾ?
ಅಮಚೋಮ ಜ್ಯೋತಿತ್ತಮಯ ಅಮೃತಂಗಮಯ ಓಂ ಶಾಂತಿ ಶಾಂತಿ.
ಆಯ್ತು ಆಯ್ತು ಆಯ್ತು. ಹ್ಮ್ ಆಯ್ತು, ಬಾಯ್ ಮಾಡು ಎಲ್ಲ, ಬಾಯ್ ಮಾಡು.
ಅಮಚೋಮ ಅಂ ಮತ್ತೆ
ಅಮ್ಮ ಸೋಮ ಅಲ್ಲದು, ತಮಸೋಮ ಅಮೃತಂ ಗಮಯ ಅಲ್ಲ, ಸಾರಿ, ಅಸತೋಮ
ಅವಳಿಗೆ ಬರಕ್ಕೆ ಅಲ್ಲ, ನಂಗೆ ಅಟ್ಟಾರ ಬಂತು.
ಅಸತೋಮಮ್ಮ, ಅಸತೋ.
ಅಮಚೋಮ ಅಮೃತಂ ತಂಗಮಯ ಓಂ ಶಾಂತಿ ಶಾಂತಿ. ಇದು ಅಮಚೋಮ ಅಮೃತಂಗಮಯ ಓಂ ಶಾಂತಿ.
ಸರಿ ಗೈಸ್, ಇದು ಇನ್ನು ಕಂಟಿನ್ಯೂ ಮಾಡಿದ್ರೆ ಆಗ್ತಿಲ್ಲ.
ಅಮಚೋಮ ಅಮೃತಂಗ ಹಂಗೆ ಹಂಗಲ್ಲ ಕಣೆ. ಅಮಚೋಮ ಅಮಚೋಮ ಅಂತಲ್ಲ, ಬರಕಲ್ಲ ಈಗ. ಎಷ್ಟು ಚಂದ ಬರ್ತಿತ್ತು ಐತಿ. ಗುಡಿಯಲ್ಲಿರುವ ಸೆಲೆಗಳೆಲ್ಲ ದೇವರಂತೆ, ಗುಣ ಇರುವ ಮನಜರೆಲ್ಲ ಮಕ್ಕಳಂತೆ, ಮಕ್ಕಳಿಗೂ ದೇವರಿಗೂ ಭೇದವಿಲ್ಲ.
ಓಕೆ ಗೈಸ್, ಅಮ್ಮನಿಗೆ Prank ಮಾಡ್ಲಿಕ್ಕೆ ಹೋದ್ರೆ ನಾನು ಇವತ್ತು ಇಲ್ಲೇ ಇರ್ಬೇಕಷ್ಟೇ. ಗಂಟೆ ಒಂಬತ್ತಾಯ್ತು. ಅಮ್ಮ ಸಾಂಗ್ ಹೇಳ್ತಿದ್ದಾರೆ. ಬ್ರೇಕ್ಫಾಸ್ಟಿಗೆ ನೋಡಿ ಅಮ್ಮ ಮಾಡಿದ್ದು ಗೆಣಸು ಅವಲಕ್ಕಿ ಹಾಕಿದ್ದಾರೆ.
ಗುಡಿಯಲ್ಲಿರಲಿ ಗುಡಿಯಲ್ಲಿರುವ ಸೆಲೆಗಳೆಲ್ಲ ದೇವರಂತೆ, ಗುಣ ಇರುವ ಮನಜರೆಲ್ಲ ಮಕ್ಕಳಂತೆ, ಮಕ್ಕಳಿಗೂ ದೇವರಿಗೂ ಭೇದವಿಲ್ಲ.
ಪದ್ಯ ಹೇಳ್ತಾರೆ ಗೈಸ್.
ಗುಣ ರಾಮ್ ರಾಮ್ ಯೇಸು ಪುತ್ತು ಎಲ್ಲ ದೇವರೇ. ಅಷ್ಟೇ. ಬಿಸಿ ಆಯಿತು, ಪಾಸ್ತ ಬಿಸಿ ಆಯಿತು, ಅನ್ನ ಬಿಸಿ ಆಯಿತು, ಚಹಾ ಬಿಸಿ ಆಯಿತು, ತಿಂಡಿ ಆಯಿತು, ಗೆಣಸು ಚಾಯ್ ಆಯಿತು, ಎಲ್ಲ ಆಯಿತು.
ಹ್ಮ್
ಪಾತ್ರೆ ಎಲ್ಲ ಎರ್ದು ಹಾಕಿ ಬಿಟ್ಟಿದ್ದೆ ಫಸ್ಟಿಗೆ. ಇನ್ನೆಂತ ಹೇಳೋದು, ಪಾತ್ರೆ ಎಲ್ಲ ತೊಳೆದಾಯಿತು, ಒಳಗೆಲ್ಲ ಗುಡಿಸಿ ಆಯಿತು, ಎಲ್ಲ ಆಯಿತು ನಂದು. ಅವ್ರು ಹೇಳುವಾಗ ಕೆಲಸ ಆಗಿದ್ರೆ ಕೆಲಸ ಆಯಿತು, ಮತ್ತೆಂತ ಅಷ್ಟೇ ಅಲ್ಲ.
ಇವತ್ತು ಸ್ಯಾಟರ್ಡೆ, ಹಾಗೆ ಇವತ್ತೊಂದು ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಕೂತ್ಕೊಂಡಿದ್ದೀನಿ. ಇವತ್ತು ನಾನು ಬೆಳಿಗ್ಗೆ ಎಷ್ಟು ಬೇಗ ಹೇಳ್ತೇನೆ, ಎಂತೆಲ್ಲ ಕೆಲಸ ಮಾಡ್ತೇನೆ ಅಂತ ಹೇಳ್ತೇನೆ ಆಯ್ತಾ ಗೈಸ್.
ಹ್ಞೂ
ಬೆಳಿಗ್ಗೆ ಇವತ್ತು ನಾನು ನಾಲ್ಕು ಗಂಟೆಗೆ ಹೇಳ್ತೇನೆ ಡೈಲಿ. ನಾಲ್ಕು ಗಂಟೆಗೆ ಎದ್ದು ಫಸ್ಟ್ ಫ್ರೆಶ್ ಅಪ್ ಆಗಿ ನೆಲ ಒರೆಸಿ, ಕಸ ಸಾರಿ ಕಸ ಗುಡಿಸಿ, ನೆಲ ಒರೆಸಿ, ಪಾತ್ರೆ ತೊಳೆದು ಮತ್ತೆ ಬ್ರೇಕ್ಫಾಸ್ಟ್ ಮಾಡ್ಲಿಕ್ಕೆ ಹೋಗ್ತೀನಿ ಗೈಸ್.
ಹ್ಞೂ ಹ್ಞೂ ಆಯಿತು.
ಬ್ರೇಕ್ಫಾಸ್ಟಿಗೆ ಒಂದು ಆರು ಗಂಟೆಗೆ ಆರು ಗಂಟೆಗೆ ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಆಗುತ್ತೆ ಆಯಿತಾ. ಬ್ರೇಕ್ಫಾಸ್ಟ್ ಎಲ್ಲ ಚಹಾ ತಿಂಡಿ ಎಲ್ಲ ಕೆಲಸ ಆಗುತ್ತೆ ಗೈಸ್, ಬ್ರೇಕ್ಫಾಸ್ಟ್ ಎಲ್ಲ.
ಆರು ಗಂಟೆ ಒಳಗೆ ಎದ್ದೆ. ಒಂದು ಗಂಟೆ ಒಳಗೆ ಕೆಲಸ ಆಯ್ತೆಲ್ಲ. ಹಾಂ.
ಅಷ್ಟೊತ್ತಿಗೆ ಅಪ್ಪ ಬರ್ತಾರೆ, ಅಪ್ಪನಿಗೆ ಚಹಾ ತಿಂಡಿ ಎಲ್ಲ ಕೊಡ್ತೀನಿ ಆರು ಗಂಟೆಗೇನೆ.
ಹ್ಞೂ ಹ್ಞೂ
ಅಪ್ಪ ಬೆಳಿಗ್ಗೆ ಬೇಗ ಬರ್ತಾರೆ ಆಯಿತಾ. ಅಮ್ಮ ಏಳುದು ಎಂಟು ಗಂಟೆಗೆ ಆಯ್ತಾ ಗೈಸ್, ಅಮ್ಮ ಎಂಟು ಗಂಟೆಗೆ ಏಳುದು. ಹಾಗೆ ನಾನು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ಎಷ್ಟು ಏಳು ಗಂಟೆಗೆ ಮಗನನ್ನು ಎಬ್ಬಿಸಿ ಸ್ಕೂಲಿಗೆ ಟಿಫಿನ್ ಬಾಕ್ಸ್ ಎಲ್ಲ ರೆಡಿ ಮಾಡಿ, ನೀರೆಲ್ಲ ಬಿಸಿ ಮಾಡಿ, ನೀರೆಲ್ಲ ಫಿಲ್ ಮಾಡಿ ಕೊಡ್ತೀನಿ. ಆ್ಯಂಡ್ ಅವನಿಗೆ ಸ್ನಾನ ಮಾಡಿಸಿ ಎಲ್ಲ ಬಿಡ್ತೀನಿ ಗೈಸ್.
ಹ್ಞೂ
ಅಷ್ಟೊತ್ತಿಗೆ ಎಷ್ಟು ಎಂಟು ಇಪ್ಪತ್ತಾಗುತ್ತೆ. ಅಷ್ಟೊತ್ತಿಗೆ ಅಮ್ಮ ಎದ್ದಿರುವುದಿಲ್ಲ ಆಯಿತಾ. ಅಮ್ಮ ಮಗನನ್ನು ಸ್ಕೂಲಿಗೆ ರೆಡಿ ಮಾಡಿ ಕಳಿಸಿ ಆದಮೇಲೆ ಹೇಳುದು ಅಮ್ಮ.
ಆಯ್ತಾ. ಹ್ಞೂ.
ಅಮ್ಮ ಎಂಟು ಇಪ್ಪತ್ತಾಗ್ತದೆ ಗೈಸ್ ಹೇಳುವಾಗ. ಎಂಟು ಇಪ್ಪತ್ತಕ್ಕೆ ಎದ್ದು ಕೂತ್ಕೊಳ್ತಾರೆ ಗೈಸ್. ಕೂತ್ಕೊಂಡು ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಆಗಿರುತ್ತಲ್ಲ, ಮತ್ತೆ ಚಹಾ ಎಲ್ಲ ಕುಡಿತಾರೆ. ಹಾಗೆ ಮತ್ತೆ ಮತ್ತೆಂತ ಮತ್ತೆ ಮತ್ತೆಂತ ಗೊತ್ತುಂಟ ಗೈಸ್, ಇದು ಬೆಳಿಗ್ಗೆ ಮಧ್ಯಾಹ್ನಕ್ಕೆ ಪದಾರ್ಥ ಎಲ್ಲ ಆಗ್ಬೇಕಲ್ಲ, ಅದು ಸಹ ನಾನೇ ಮಾಡಿಟ್ಟು ಹೋಗ್ತೇನೆ ಗೈಸ್.
ಪುನಃ ಕೂತ್ಕೊಂಡಿದ್ದು ಸದ್ಯ.
ಸಾರು ಪಲ್ಯ ಆದರೆ ಪಲ್ಯ, ಅನ್ನ ಸಾರು ಎಲ್ಲ ರೆಡಿ ಮಾಡಿಟ್ಟು ಹೋಗ್ತೇನೆ. ಅನ್ನ ಒಂದು ಬಸಿಲಿಕ್ಕೆ ಇರ್ತದೆ ಆಯ್ತಾ, ಅನ್ನ ಕೆಲವೊಂದ್ಸಲ ಅನ್ನ ನಾನೇ ಮಾಡಿಟ್ಟು ಹೋಗ್ತೇನೆ. ಟಿಫಿನ್ಗೆ ನನಗೆ ಸದನ್ನೇ ಹಾಕೊಂಡು ಹೋಗ್ತೀನಲ್ಲ, ಅದಕ್ಕೆ ಮಧ್ಯಾಹ್ನನೇ ಅಂದರೆ ಬೆಳಿಗ್ಗೆನೆ ಎಲ್ಲ ಅಡುಗೆ ಆಗಿರ್ತದೆ ಗೈಸ್. ಎಂಥ ಕೆಲಸ ಇರುವುದಿಲ್ಲ ಆಯ್ತಾ ಅಮ್ಮನಿಗೆ. ಬೆಳಿಗ್ಗೆ ಎದ್ದು ಚಹಾ ಕುಡಿತಾರೆ, ಚಹಾ ಕುಡಿದು ಮತ್ತೆ ಕೂತ್ಕೊಳ್ತಾರೆ. ಮನೆ ಎಲ್ಲ ಕ್ಲೀನ್ ಮಾಡಿರ್ತಾನಲ್ಲ, ಕೆಲಸ ಕೂಡ ಮಾಡಿರ್ತಾನೆ. ಮಧ್ಯಾಹ್ನ ಮಗನನ್ನ ರಿಕ್ಷಾದಲ್ಲಿ ಬರ್ತದೆ, ಕರ್ಕೊಂಡ್ಬಂದು ಮನೆ ಕರ್ಕೊಂಡು ಬಂದು ಬಿಡ್ತಾರೆ. ಮತ್ತೆ ಅವರೆಲ್ಲ ಮಲಗಿಸ್ತಾರೆ ಗೈಸ್ ಅಷ್ಟೇ. ಐದು ಗಂಟೆ ಮತ್ತೆ ಐದು ಗಂಟೆಗೆ ಹೇಳ್ತಾರೆ.
ಆಯಿತು. ಕೆಲಸ ಮಾಡೋದು ಯಾರ?
ಐದು ಐದು ಗಂಟೆಗೆ ಹೇಳ್ತಾರೆ ಗೈಸ್. ಮಧ್ಯಾಹ್ನ ಒಂದು ಗಂಟೆಗೆ ಕರ್ಕೊಂಡು ಬಂದು ಅವನು ಊಟ ಮಾಡಿಸಿದ್ರೆ ಗೈಸ್, ಅವನೇ ಊಟ ಮಾಡ್ತಾನೆ.
ಹಾಂ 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 ಹಾಂ
ಇವನ್ ಅಷ್ಟೇ, ಅವನೇ ಊಟ ಮಾಡ್ತಾರೆ, ಬಟ್ ಪ್ಲೇಟಲ್ಲಿ ಹಾಕೊಟ್ರೆ ಊಟ ಮಾಡ್ತಾರೆ. ಆ್ಯಂಡ್ ಎಂತ ಗೊತ್ತುಂಟಾ, ಊಟ ಮಾಡಿ ಎಲ್ಲ ಆದಮೇಲೆ ಅದೇ ಊಟ ಮಾಡಿ ಆದ್ಮೇಲೆ ಎಂತ ಮಲಗ್ತಾರೆ ಗೈಸ್.
ಹಾಂ
ಎರಡು ಗಂಟೆಗೆ ಅಷ್ಟೊತ್ತಿ ಮಲಗಿ ಎಷ್ಟು ಐದುವರೆಗೇನೆ ಹೇಳ್ತಾರೆ.
ಹಾಂ
ನಾನು ಬರ್ಲಿಕ್ಕೆ ಆಗುವಾಗ, ನಾನು ಕೆಲಸ ಬಿಟ್ಟು ಬರುವಾಗ ಏಳು
ಹಾಂ. ಅಮ್ಮ ಸೋ ಸೋಪ್ ಮೇಲೆ ಕಾಲು ಮೇಲೆ ಕಾಲು ಹಾಕಿ ಕೂತಿದ್ದೆ.
ಕೂತ್ಕೊಳ್ದು ಗೈಸ್. ಆ್ಯಂಡ್ ಎದ್ದಿರ್ತಾರೆ ಅಷ್ಟೇ, ಐದುವರೆಗೆ ಎದ್ದಿರ್ತಾರೆ. ನಾನು ಮತ್ತೆ ವಾಪಸ್ ಬಂದು ಮನೆಯೆಲ್ಲ ಕ್ಲೀನ್.
ಹಾಂ, ಕಾಲ ಮೇಲೆ ಕಾಲು ಹಾಕಿ ಕೂತಿದ್ದೆ. ಅಮ್ಮನಿಗೆ ಹೋಟ್ಲಿನ ತಿಂಡಿ ಆಗ್ಬೇಕು.
ಹಾಂ, ಹೋಟ್ಲ್ ನಾನು ಬರುವಾಗ ಗೈಸ್ ತಿಂಡಿ ಎಲ್ಲ ತರ್ಬೇಕು ಗೈಸ್. ಬರುವಾಗ ಕೆಲಸದಿಂದ ಬರುವಾಗ ತಿಂಡಿ ಎಲ್ಲ ತರುದು, ಚಾಗೆ ಸಂಜೆ ಚಾಗೆ ತಿಂಡಿ ಏನಾದರೂ ಬೇಕಲ್ಲ, ಹಾಗೆ ಹೋಟ್ಲಿಂದೆಲ್ಲ ತಿಂಡಿ ತರುದು.
ಹ್ಞೂ, ರುಚಿ ರುಚಿ ಮಾಡಿ ಕೊಡಬೇಕು.
ಹಾಗೆ
ಅಮ್ಮನಿಗೆ ಒಂದು ಬಗೆ, ಅಪ್ಪನಿಗೆ ಒಂದು ಬಗೆ,
ಎಲ್ಲರಿಗೂ ಒಂದೊಂದು ಬಗೆ ಮಾಡುದು ಗೈಸ್.
ಒಂದೊಂದು ಬಗೆ ಮಾಡ್ಕೊಂಡು ಹೋಗ್ಬೇಕು.
ಹಾಂ,
ಐದು ಗಂಟೆಗೆ ಎದ್ದು ಮಾಡ್ತಾಳೆ. ಎರಡು ಗಂಟೆಗೆ ಎರಡು ಗಂಟೆ ಒಳಗೆ ಎಲ್ಲ ಫಿನಿಶ್ ಆಗುತ್ತೆ ಕೆಲಸ ಪೂರ.
ಮತ್ತೆ ಶಿಶು ಶು ಹಾಗೆ ಐದುವರೆಗೆ ಹೇಳ್ತಾರೆ ಗೈಸ್.
ಹ್ಞೂ
ಐದುವರೆಗೆ ಎದ್ದು ಎದ್ದು ಕೂತ್ಕೊಂಡಿರ್ತಾರೆ ನಾನು ಬರುವಾಗ. ನಾನು ಬಂದು ವಾಪಸ್ ಮನೆಯೆಲ್ಲ ಗಲೀಜು ಮಾಡಿರ್ತಾರೆ ಮಕ್ಕಳು. ವಾಪಸ್ ಬಂದು ನೆಲ ಒರೆಸಿ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ತೊಳೆದು ಮತ್ತೆ ವಾಪಸ್ ಮತ್ತೆಂತ ಮಕ್ಕಳಿಗೆ ಓದಿಸ್ಲಿಕ್ಕೆಲ್ಲ ಇರ್ತದಲ್ಲ, ಓದಿಸಿ ಹಾಗೆ ಅಷ್ಟೊತ್ತಿಗೆ ಒಂದು ಎಂಟು ಗಂಟೆ ಆಗ್ತದೆ.
ಹ್ಞೂ
ಮತ್ತೆ ವಾಪಸ್ ಮಕ್ಕಳಿಗೆ ಸ್ನಾನ ಮಾಡಿಸಿ, ನಾನು ಸ್ನಾನ ಮಾಡಿ ಒಂದು ಮತ್ತೆ ಊಟ ಮಾಡಿಸಿ ಮಕ್ಕಳಿಗೆ ಮಲಗುವಷ್ಟರಲ್ಲಿ ಒಂಬತ್ತು ಗಂಟೆ ಆಗುತ್ತೆ ಗೈಸ್. ಅಮ್ಮ ಎಂತ ಗೊತ್ತುಂಟ ಗೈಸ್, ಅಮ್ಮ ಐದುವರೆಗೆ ಹೇಳ್ತಾರೆ. ಮತ್ತೆ ನನ್ನ ಬೆಳಿಗ್ಗೆ ಅಡುಗೆ ಎಲ್ಲ ಆಗಿರ್ತದಲ್ಲ, ಸುಮ್ಮನೆ ಗೊಂಬೆ ನೋಡ್ತಾ ಇರ್ತಾರೆ ಮಕ್ಕಳು, ಅವರೊಟ್ಟಿಗೆ ಅಮ್ಮ ಸಹ ಗೊಂಬೆ ನೋಡ್ತಾ ಇರ್ತಾರೆ ಸೋಫಾದಲ್ಲಿ ಕೂತು. ಹಾಗೆ ಮತ್ತೆಂತ ಗೊತ್ತುಂಟಾ, ಮತ್ತೆಂತ
ನಾನು ಈನ ಒಂದು ದುರ್ಜ ನಾನು ಈನ ಒಂದು ದುರ್ಜನ ಎದುರು ಎದುರು ಅಂತ.
ಅಷ್ಟೇ ಗೈಸ್. ಮತ್ತೆಂತ ಗೊತ್ತುಂಟ, ಮತ್ತೆ ಕೂತು ಕಾಣಕಲ್ಲ ಅಷ್ಟೇ ಗೈಸ್. ಮತ್ತೆಂತ ಗೊತ್ತುಂಟಾ, ಎಂಟುವರೆಗೆ ಸ್ನಾನ ಮಾಡಿಸಿ ಮಕ್ಕಳಿಗೆ ಊಟ ಎಲ್ಲ ಮಾಡಿಸ್ತೀನಿ.
ಹ್ಞೂ
ಅಷ್ಟರಲ್ಲಿ ಎಂಟು ಗಂಟೆ ಆಗುತ್ತಾ, ಎಂಟು ಗಂಟೆ ಆದಮೇಲೆ ನಾನು ಕೂಡ ಮಲಗ್ತೀನಿ. ಎಂಟು ಗಂಟೆ ಸಾರಿ ಗೈಸ್, ಒಂಬತ್ತುವರೆ ಮಕ್ಕಳನ್ನ ಮಲಗಿಸ್ತೀನಿ ಫಸ್ಟ್ ಎಂಟುವರೆಗೆನೆ ಮಲಗಿಸಿ.
ಅದೆರಡು ಟೈಲರ್ ಆಯಿತು, ಒಂದು ಚೂಡಿದಾರ್ ಆಯಿತು,
ಹಾಂ ಗೈಸ್, ಒಂದು ಚೂಡಿ ಚೂಡಿ ಸರ್ ಎಂಟು ಗಂಟೆಗೆ ಮಕ್ಕಳನ್ನ ಮಲಗಿಸಿ ಮತ್ತೆ ವಾಪಸ್ ನಾನು ಟೈಲರಿಂಗಿಗೆ ಒಂದು ನಂದೇ ಟಾಪ್ ಎಲ್ಲ ಹೊಲ್ಕೊಳ್ಳುವ ಅಂತೇಳಿ ಒಂದು ಪೀಸ್ ಎಲ್ಲ ತಗೊಬಂದಿದ್ದೀನಿ, ಅದನ್ನು ಕೂಡ ಹೊಲಿತಾ ಇದ್ದೀನಿ ಆಯ್ತಾ ಗೈಸ್.
ಸ್ವಲ್ಪ ಹೊಲ್ದದ್ದು ಅದನ್ನ ಆಯಿತು.
ಅದೆಲ್ಲ ಹೊಲಿದು ಮಲ್ಕೊಳ್ಳೋಷ್ಟು ನಾನು ಹತ್ತು ಗಂಟೆ ಆಗುತ್ತೆ. ಅಮ್ಮ ಎಲ್ಲ ಎಷ್ಟು ಒಂಬತ್ತು ಗಂಟೆಗೆ ಮಲಗ್ತಾರೆ ಆಯಿತಾ, ಮಕ್ಕಳು ಎಂಟುವರೆ ಮಲಗಿದರೆ ಅಮ್ಮ ಸಹ ಅವ್ರ ಜೊತೆ ಮಲಗ್ತಾರೆ ಎಂಟು ಗಂಟೆಗೆ. ಸೊ ಹಾಗೆ ನಾನೊಂದು ಮಲಗುವ ಹತ್ತು ಗಂಟೆ ಆಗ್ತದೆ. ಮತ್ತೆ ವಾಪಸ್ ಬೆಳಗ್ಗೆ ಬೇಗ ಎದ್ದು ಕೆಲಸ ಎಲ್ಲ ಮಾಡಿಟ್ಟು ಹೋಗುದು ಗೈಸ್. ಅಷ್ಟು ಸಾಕಲ್ಲ?
ಸಾಕು ಸಾಕು.
ಹಾಗೆ ಗೈಸ್, ಇವರುಂಟಲ್ಲ, ಇವ್ರು ಇವರೇ ಊಟ ಮಾಡ್ಕೊಳ್ತಾರೆ ಆಯ್ತಾ, ಯಾರು ಸಹ ಊಟ ಮಾಡಿಸೋದು ಬೇಡ ಅವರಿಗೆ.
ಅವನ ಕೆಲಸ ಮಾಡ್ಕೊಂಡು ತಿಂತಾನೆ.
ಅವನ ಕೆಲಸ ಮುಖ ತೊಳೆಯುದ, ಕೈ ತೊಳೆಯುದ, ಪ್ಲೇಟ್ ಊಟ ಮಾಡಿ ಬಟ್ಲು ತೊಳೆಯುದು ಎಲ್ಲ ಮಾಡ್ತಾನೆ ಆಯ್ತಾ. ಅವನ ಕೆಲಸ ಯಾರಿಗಿಲ್ಲ ಅಲ್ಲ ಬಾಬಾ, ಅವ್ನು ಗುಡ್ ಬಾಬಾ.
ಹಾಂ
ಅಣ್ಣ ಮತ್ತೆ ಇವನು ಸೇರಿದ್ರೆ ಮನೇನ ಉಲ್ಟ ಪಲ್ಟ ಮಾಡ್ತಾರೆ ಅಷ್ಟೇ. ಹಾಗೆ ಇವನೊಬ್ಬನಿದ್ರೆ ಸುಮ್ಮನೆ ಇರ್ತಾನೆ.
ಹಾಂ ಒಂದು ಒಂದು ರಗಳೆ ಇಲ್ಲಪ್ಪ,
ಹಾಗೆ ಗೈಸ್, ಇವತ್ತಿನ ವ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬರ್ತಾ ಇದ್ರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮಾಡಿ ಬಿಡು ಮಗನೇ, ಹಿಂಗಾಗುತ್ತಾ?
Thank you for watching. Bye bye, see in next vlog.
ಸ್ವಲ್ಪ.